ಹಾಯ್ ವಿದ್ಯಾರ್ಥಿಗಳೇ, ಕರ್ನಾಟಕ SSLC ಫಲಿತಾಂಶ 2024ರಂದು ಇಲ್ಲಿ ನೇರ ಫಲಿತಾಂಶ ಶಾಲಾವಾರು ಅಂಕಗಳು ಯಾವ ರೀತಿ ಬರುತ್ತೆ ಅನ್ನೋದು ಸಂಪೂರ್ಣ ಮಾಹಿತಿ ಇಲ್ಲಿ ಕೊಡ್ತಾ ಇದ್ದೇನೆ. ಇಲ್ಲಿ ಕರ್ನಾಟಕ SSLC ಫಲಿತಾಂಶ 2024 ಲಿಂಕ್ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯಮಾಪನ ಮಂಡಳಿ ಇಲ್ಲಿ 10ನೇ ತರಗತಿಯ ಒಂದು ಫಲಿತಾಂಶ 2024 ದಿನಾಂಕ ಮತ್ತು ಸಮಯವನ್ನು ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಇಲ್ಲಿ ಬಿಡುಗಡೆ ಮಾಡಿದೆ. ಇಲ್ಲಿ SLC ಫಲಿತಾಂಶ 2024 ಕರ್ನಾಟಕ ಆನ್ಲೈನ್ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯಮಾಪನ ಮಂಡಳಿ ಹಿಂದೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ SLC 2024 ಪರೀಕ್ಷೆಯನ್ನು ನಡೆಸ್ತದೆ. 2024ರ ಮಾರ್ಚ್ 25ರಿಂದ ಏಪ್ರಿಲ್ 6ರವರೆಗೆ ವಿವಿಧ ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆಗೆ ಹಾಜರಾಗಿರುವಂತಹ ವಿದ್ಯಾರ್ಥಿಗಳು KSEAB ವೆಬ್ಸೈಟ್ನಲ್ಲಿ ಇಲ್ಲಿ SLC ಫಲಿತಾಂಶ ಕರ್ನಾಟಕವನ್ನು ಆನ್ಲೈನ್ ಅಲ್ಲಿ ಪರಿಶೀಲಿಸಬಹುದು ಮತ್ತು ಡೌನ್ಲೋಡ್ ನೀವು ಮಾಡಿಕೊಳ್ಬಹುದು. ಇಲ್ಲಿ ಮುಖ್ಯವಾಗಿ ಕರ್ನಾಟಕ SLC ಫಲಿತಾಂಶ 2023ನ್ನು 8ನೇ ಮೇ 2023ರಂದು ಇಲ್ಲಿ ಲಿಂಕ್ನಲ್ಲಿ ಪ್ರಕಟಿಸಲಾಗಿದೆ. ಈ ವರ್ಷ KSEAB 10ನೇ ತರಗತಿ ಫಲಿತಾಂಶ ಮತ್ತು ಮಾರ್ಕ್ ಶೀಟನ್ನು ಈ ಒಂದು ವೆಬ್ಸೈಟಲ್ಲಿ ನೀವೇನು ಮಾಡ್ಬೋದು, ಅಪ್ಲೋಡನ್ನು ಮಾಡಿಕೊಳ್ಬೋದು. ಓಕೆ, SLC ಫಲಿತಾಂಶ ವೆಬ್ಸೈಟ್ನಲ್ಲಿ ವಿದ್ಯಾರ್ಥಿಗಳು ತಮ್ಮ ನೋಂದಣಿ ಸಂಖ್ಯೆ ಮತ್ತು ಜನ್ಮ ದಿನಾಂಕದ ಮೂಲಕ ನೀವು ಫಲಿತಾಂಶಗಳನ್ನು ಪರಿಶೀಲಿಸಬೇಕಾಗುತ್ತೆ. ಅಂದರೆ ನಿಮ್ಮ ಜನ್ಮ ದಿನಾಂಕ ಮತ್ತು ನಿಮ್ಮ ನೋಂದಣಿ ಸಂಖ್ಯೆಯನ್ನು ಹಾಕಬೇಕಾಗುತ್ತೆ. ಪರೀಕ್ಷೆ ಮುಗಿದ ನಂತರ KSEAB key ಉತ್ತರಗಳನ್ನು ಇಲ್ಲಿ ಬಿಡುಗಡೆ ಆಲ್ರೆಡಿ ಮಾಡಲಾಗಿದೆ. ನೋಡಿ, ಇಲ್ಲಿ karresults.nic.in 2024 SLC ಫಲಿತಾಂಶ ಹೆಸರು ವಯಸ್ಸು ಲಿಂಕ್ ಕೊಡಲಾಗಿದೆ. ಇಲ್ಲಿ ನಿಮಗೆ ಮೇ 10ರ ಒಳಗಡೆ ನಿಮಗೆ ಒಂದು ಏಪ್ರಿಲ್ 29 ಮೇ 10ರ ಒಳಗಡೆ ನಿಮ್ಮ ರಿಸಲ್ಟ್ ಬರುವಂಥ ಸಂಭವ ಇದೆ. ಕರ್ನಾಟಕ ಬೋರ್ಡ್ ಫಲಿತಾಂಶ ಅಧಿಕೃತ ಪೋರ್ಟಲ್ ಈ ಒಂದು ವೆಬ್ಸೈಟ್ ಆಗಿದೆ. ಈ ವೆಬ್ಸೈಟ್ನಲ್ಲಿ ನಿಮಗೇನು ಸಿಗುತ್ತೆ, ನಿಮ್ಮ ರಿಸಲ್ಟನ್ನು ನೋಡ್ಕೊಳ್ಬೋದು. ಈ KSEAB Karnataka second PUC ಫಲಿತಾಂಶ 2024ರ ಅದೇ ವೆಬ್ಸೈಟ್ನಲ್ಲಿ 10ನೇ ಏಪ್ರಿಲ್ 2024ರಂದು ಪ್ರಕಟಿಸಿದೆ. ಇದೀಗ ಅದರ ಒಂದು ಅಧಿಕೃತ ವೆಬ್ಸೈಟ್ನಲ್ಲಿ ಹೆಸರಿನ ಮೂಲಕ ಕರ್ನಾಟಕ SLC ಫಲಿತಾಂಶ 2024 ಏಪ್ರಿಲ್ 29ರಿಂದ ಮೇ 10ರ ಒಳಗಡೆ ನಿಮ್ಮ ಫಲಿತಾಂಶ ಬರುತ್ತೆ. ನೀವು 2024ರಲ್ಲಿ ತೆರೆಯುತ್ತಿದ್ದರೆ ಅಭ್ಯರ್ಥಿಗಳು ನೋಂದಣಿ ಸಂಖ್ಯೆಯನ್ನು ಭರ್ತಿ ಮಾಡಬೇಕಾಗುತ್ತೆ ಮತ್ತು ಕಾರ್ ಕ್ಲಾಸ್ 10ನೇ ಮಾರ್ಕ್ ಶೀಟ್ 2024 PDF ಅನ್ನು ಡೌನ್ಲೋಡ್ ಮಾಡಲು ಹುಟ್ಟಿದ ದಿನಾಂಕವನ್ನು ಹಾಕಬೇಕಾಗುತ್ತೆ. 2024ರ ಕರ್ನಾಟಕ SLC ಪರೀಕ್ಷೆಯಲ್ಲಿ 9 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಾಣಿಸಿಕೊಂಡಿದ್ದಾರೆ. ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಗಳನ್ನು ಸಾರ್ವಜನಿಕವಾಗಿ ಅಪ್ಲೋಡ್ ಮಾಡಲಾಗ್ತಾ ಇಲ್ಲ. ಮೌಲ್ಯಮಾಪನದಲ್ಲಿ ದೋಷವಿದೆ ಎಂದು ನೀವು ಭಾವಿಸಿದರೆ ವಿದ್ಯಾರ್ಥಿಗಳು ಅಧಿಕೃತ ವೆಬ್ಸೈಟ್ನಲ್ಲಿ ಹೋಗಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಮಂಡಳಿ ಹೆಸರು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯಮಾಪನ ಮಂಡಳಿ ಹಿಂದೆ ತಿಳಿದಿರುವಂತಹ ಪರೀಕ್ಷೆ ಹೆಸರು ಕರ್ ತರಗತಿ 10ನೇ ತರಗತಿ 2024 ಪರೀಕ್ಷೆ ದಿನಾಂಕ 25ರಿಂದ 6ರವರೆಗೂ ನಡೆದಿದೆ. ಫಲಿತಾಂಶ ದಿನಾಂಕ 20 ಹೇಳಿದರು, ಬಟ್ ಅದು ಆಗಲಿಲ್ಲ. 29 ಏಪ್ರಿಲ್, 29 ಮೇ 10ರ ಒಳಗಡೆ ನಿಮ್ಮ ರಿಸಲ್ಟ್ ಫಲಿತಾಂಶ ಬರುತ್ತೆ. ಯಾವುದೇ ಕಾರಣಕ್ಕೂ ಈ ವೆಬ್ಸೈಟ್ಗಳಲ್ಲೇ ನಿಮ್ಮ ಫಲಿತಾಂಶಗಳು ಬರೋದು. ಯಾವುದೇ ಕಾರಣಕ್ಕೂ ತಪ್ಪದೇ ಇದನ್ನು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.